ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಸಿನಿಮಾದಲ್ಲಿ. ಫ್ಯಾಮಿಲಿ ಎಲ್ಲ ಬಂದು ನೋಡುವಂತ ಸಿನಿಮಾ. ಮೋಕ್ಷಿತ್ ಅವರು ಹೀರೋ ಆಗಿರ್ಬೋದು, ಎಲ್ಲರೂ ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಪ್ಲೀಸ್ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ. Thank you.
ಇವಾಗ ನಾನು ಹೆಂಗೆ ಅದನ್ನ ರಿಪೀಟ್ ಮಾಡಲಿ? ನನ್ನ ಮನಸ್ಪೂರ್ವಕವಾಗಿ ಮಿಡಲ್ ಕ್ಲಾಸ್ ರಾಮಾಯಣ ತುಂಬ ಇಷ್ಟ ಆಗಿದೆ. ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, it is my honest review. ಕತೆ ತುಂಬ ಡಿಫ್ರೆಂಟ್ ಆಗಿದೆ, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಜಗ್ಗಪ್ಪ ಕಾಮಿಡಿ ಆಗಿರ್ಬೋದು ಅಥವಾ ವೀಣಾ ಸುಂದರ್ ಮ್ಯಾಮ್ ಆಗಿರ್ಬೋದು, ಸುಂದರ್ ಸರ್ ಒಂದು ಎಲ್ಲರಿಗೂ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ನಮ್ಮಮ್ಮ ಅಂತೂ, ನಾನು ನಮ್ಮಮ್ಮ ಲಾಸ್ಟಿಗೆ ಅಳ್ತಾ ಇದ್ವಿ, because story is like that. Starting ಎಲ್ಲ ಕಾಮಿಡಿ ತೋರಿಸಿ ಲಾಸ್ಟಲ್ಲಿ ಈ ಥರ ಇದು ಹೈಪ್ ಮಾಡಿರೋದು ತುಂಬ ಚೆನ್ನಾಗಿದೆ. All the best to entire Middle Class Ramayana and to my baby Mokshitha. I love her.
Serial ಅಲ್ಲಿ ನೋಡ್ಬೇಕಾದ್ರೆ ಇವಾಗ ಆಕ್ಟ್ ಮಾಡ್ತಾ ಇದ್ದಾರೆ.
ಹೌದು.
ಅವಾಗಲೂ ಇವಾಗಲೂ ಡಿಫ್ರೆನ್ಸ್ ಏನು?
ಆ್ಯಕ್ಟಿಂಗಲ್ಲಿ ಅವಳು ಇಲ್ಲಿಂದ ಇಲ್ಲಿಗೆ ಹೋಗಿದ್ದಾಳೆ, ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾಳೆ. ಪಾರು ಸೀರಿಯಲಲ್ಲಿ ಮೈನ್ಯೂಟ್ ಡೀಟೇಲ್ಸ್ ಇರ್ತಿರ್ಲಿಲ್ಲ, ನಾವು ಡೈಲಾಗ್ಸ್ ಎಲ್ಲ ಬೈಹಾರ್ಟ್ ಮಾಡಿ ಹೇಳೋದಿರುತ್ತೆ. ಇದರಲ್ಲಿ ಒಂದು ಸಣ್ಣ ಸಣ್ಣ 70 mm ಸ್ಕ್ರೀನ್ ಅಂದರೆ ಒಂದು ಸಣ್ಣ ಸಣ್ಣ ರಿಯಾಕ್ಷನ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕತೆ, ಸ್ಟೋರಿ ಟೆಲ್ಲಿಂಗ್, ನನ್ನ ಬೇಬಿ ಮೈನ್ಯೂಟ್ ಆ್ಯಕ್ಟಿಂಗ್ಸು ಎಲ್ಲ ತುಂಬ ಚೆನ್ನಾಗಿದೆ. ಡೀಟೇಲ್ಡ್ ಆಗಿ ಚೆನ್ನಾಗಿ ಮಾಡಿದ್ದಾಳೆ. I love it.
Ma'am, ಇವತ್ತು ನೀವು ನಿಮ್ಮ ಫ್ಯಾಮಿಲಿ ಜೊತೆ ನೋಡಿದ್ರಿ.
ಹೌದು.
ಇದು ಫ್ಯಾಮಿಲಿ ಮೂವಿನೇ.
ಹೌದು.
ಅಂದ್ರೆ
ಇದೆಲ್ಲ ಪ್ರತಿ ಮಿಡಲ್ ಕ್ಲಾಸ್ ಅವರಿಗೆ ಮಾಡಿಟ್ಟಿರೋದು. ಇದು ಪಕ್ಕ ಹಾಗೆ ಇದೆ. ಒಂದು ಹೆಣ್ಣು ಹುಡ್ಕೋದು, ಒಂದು ಗಂಡು ಹುಡ್ಕೋದು ಎಷ್ಟು ಕಷ್ಟ ಇತ್ತೀಚಿನ ಜನಕ್ಕೆ. It is very relatable to middle class family. ಎಲ್ಲ ಮಿಡಲ್ ಕ್ಲಾಸ್ ಪೀಪಲ್ ಪ್ಲೀಸ್ ಬಂದು ನೋಡಿ. Not just middle class, it is apt for everyone. So all the best to Middle Class Ramayana. Thank you. Thank you.
ತುಂಬ ಚೆನ್ನಾಗಿದೆ ಸರ್. ಅಂದರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ. ಎಲ್ಲರೂ ಫ್ಯಾಮಿಲಿ ಬಂದು ನೋಡಿ ಅಂತ ನಾನು ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ನಮಗೂ ಅಂದರೆ ರಿಯಲ್ ಲೈಫಲ್ಲಿ ಏನೇನಿರುತ್ತೋ, ಹೆಂಗೆ ಹೆಂಗೆ ನಾವು ಪ್ರಾಬ್ಲಮ್ನ ಇದು ಮಾಡ್ತೀವೋ ಎಲ್ಲ ಈ ಮೂವಿಲಿದೆ, ಬಂದು ನೋಡಿ.
ಮೂವಿ ಚೆನ್ನಾಗಿದೆ, ಕಾಮಿಡಿ ಇದು ಮತ್ತು ನಮ್ಮ ಪರ್ಸ್ನಲ್ ಲೈಫ್ಗೆ ಏನು ಇರೋ ಥರ ಇದೆ ಮತ್ತು ಫ್ಯಾಮಿಲಿ ಎಂಟರ್ಟೈನಿಂಗ್ ಮೂವಿ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ ಸರ್. ನಾವು ಇಷ್ಟು ದಿನದವರೆಗೂ ಈ ಮೂವಿ ನೋಡೇ ಇರಲಿಲ್ಲ. ನಾವು ಈ ಥರ ಮೂವಿ ನೋಡೇ ಇರಲಿಲ್ಲ. ಕಾಮಿಡಿ ಅಂತೂ ಸೂಪರ್ ಆಗೈತೆ. ಎಲ್ಲ ಈ ಟೀಮಲ್ಲಿ ವರ್ಕ್ ಮಾಡಿರೋರೆಲ್ಲ ಚೆನ್ನಾಗೇ ಇದ್ದಾರೆ. ಆಲ್ the best movie ಶತದಿನೋತ್ಸವ ಆಚರಿಸ್ಲಿ ಅಂತ ಎಲ್ಲರ ಹತ್ರ, ಪ್ರೇಕ್ಷಕರ ಹತ್ರ ಕೇಳ್ಕೊಂತೀವಿ. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ ಅಷ್ಟೇ ಸರ್.
ಮೂವಿ ಚೆನ್ನಾಗಿದೆ, ಕಾಮಿಡಿ ಎಲ್ಲ ಚೆನ್ನಾಗಿ ಬಂದಿದೆ, ಫಿಲ್ಮ್ ಸ್ಟೋರಿ ಚೆನ್ನಾಗಿದೆ. 100 ಡೇಸ್ ಓಡ್ಲಿ, ಆಲ್ the best.
Cinema ಈಗಿನ ಜನ್ರೇಷನ್ ಏನು ನಡೀತಿದೆ, ಯೂತ್ಗೆ ಏನು ಬೇಕೋ ಆಕರ್ಷಣೀಯವಾಗಿ ಆ ಥರ ಹೋಗಿ ಅದರಿಂದ ಬಿದ್ದು ದುಡ್ಡಿಗೆ ವ್ಯಾಲ್ಯೂ ಕೊಟ್ಟು ಸಂಸಾರಗಳು ಅಥವಾ ವ್ಯಾಲ್ಯೂಸ್ನ, ಮಾನವೀಯತೆಗಳನ್ನ ಕಳ್ಕೊಂಡಿರೋರು ಈಗಿನ ಜನ್ರೇಷನ್ ಎಲ್ಲ ಬಂದು ಇದು ನೋಡಬೇಕಾಗಿರೋ ಸಿನಿಮಾ ತುಂಬ ಚೆನ್ನಾಗಿದೆ. Family oriented cinema.
Mokshith ಅವ್ರ ಆಕ್ಟಿಂಗ್?
ಏನು ಸರ್?
ಮೋಕ್ಷಿತ್ ಅವ್ರ ಆಕ್ಟಿಂಗ್?
ಚೆನ್ನಾಗಿದೆ ಎಲ್ಲ.
Sir, cinema ಹೇಗಿದೆ?
ಮಿಡ್ಲ್ ಕ್ಲಾಸ್ ಜನ ನೋಡ್ಬೋದು, ಚೆನ್ನಾಗಿದೆ.
ಚೆನ್ನಾಗಿದೆ, ಫ್ಯಾಮಿಲಿ ಸ್ಟೋರಿ, ಓಕೆ, ನೋಡ್ಬೋದು. ಕಾಮಿಡಿ ಚೆನ್ನಾಗಿದೆ ಮತ್ತೆ ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ. ಯಾ, ಹೀರೋಯಿನ್ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಚೆನ್ನಾಗಿದೆ, ಸೂಪರ್ ಆಗಿದೆ ಸರ್. ಮೆಸೇಜ್ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ. ಈಗ ಬೆಳೆಯೋರಿಗೆ ಇನ್ನೂ ಪ್ರೋತ್ಸಾಹ ಕೊಡ್ಬೇಕು ನಮ್ಮಲ್ಲಿ. ಸೂಪರ್ ಆಗಿದೆ.
ಚೆನ್ನಾಗಿ ಓಡ್ತದೆ ಬಿಡಿ ಸರ್ ಫಿಲಮ್ ಇದು. ಇವತ್ತಿನ ಕಾಲದ ಹೆಣ್ಣು ಸಿಗೋದಕ್ಕೂ ಆ ಸ್ಟೋರಿ ತೆಗ್ದಿರೋದಕ್ಕೂ ಸೂಪರ್ ಆಗೈತೆ. ನನಗೆ ಆ ಸ್ಟೋರಿನೇ ಪೂರ್ತಿ ಇಷ್ಟ ಆಗುತ್ತೆ ಸರ್. ಏನು ನನಗೆ ಅದೆಲ್ಲ ಏನು ಹೇಳಕ್ ಬರಲ್ಲ. ಚೆನ್ನಾಗದೆ ಒಟ್ಟಿನಲ್ಲಿ. ಹಾಂ, ಚೆನ್ನಾಗದೆ ಸ್ಟೋರಿ.
ತುಂಬ ಚೆನ್ನಾಗಿದೆ sir. Middle class life, middle class ಯಾವ ಥರ ಜನ ಮಾತಾಡ್ತಾರೆ, ಮಿಡಲ್ ಕ್ಲಾಸ್ ಅವ್ರು ಯಾವ ಥರ ಮೈಂಡ್ ಸೆಟ್ ಇದೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ.